ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೈಲಜ, ನೀವು ನೋಡ್ತಾ ಇದ್ದೀರಾ J B M T V. Nandi sugars ಅಂದಾಕ್ಷಣ ತಮಗೆ ನೆನಪಿಗೆ ಬರುವುದು ರೈತ ಸಮುದಾಯ. ಹೌದು, ಇದು ಬಿಜಾಪುರ ಜಿಲ್ಲೆಯ ನಂದಿ ಗ್ರಾಮದ ಚಿಕ್ಕನಂದಿ ಗ್ರಾಮದಲ್ಲಿ ಇದ್ದಂತಹ ಒಂದು ಶುಗರ್ ಫ್ಯಾಕ್ಟ್ರಿ ನಂದಿ ಶುಗರ್ಸ್ ಅಂತ ಹೇಳಿ. ಆ ಶಾಲೆ ನಂದಿ ರೆಸಿಡೆನ್ಸಿಯಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಅಂಥೇಳಿ ಆ ಸ್ಕೂಲು. ಅಲ್ಲಿ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಅಂಗವಾಗಿ ನಡೆದಂಥ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿದ್ರಿಯವರು ಆಗಮಿಸಿದ್ದರು. ಅವರ ಸ್ನೇಹಿತರಾದಂತಹ ಕುರಡಿ ಕೂಡ ಅವರ ಜೊತೆಗಿದ್ದರು. ಈ ಕಾರ್ಯಕ್ರಮದ ವಿಶೇಷತೆ ಏನು ಅಂತಂದರೆ, ಈಗ ಕಾನೂನುಬದ್ಧವಾಗಿ ನಡೆದುಕೊಂಡರೂ ಅನೇಕ ಸಲ ನ್ಯಾಯ ಸಿಗದೆ ಅನ್ಯಾಯವಾಗಿ ಅನೇಕ ಕಾರ್ಯಗಳು ಮುಗಿದು ಹೋಗುತ್ತವೆ, ನ್ಯಾಯ ಅನ್ಯಾಯವಾಗಿ ಪರಿಣಮಿಸುತ್ತದೆ ಅನ್ನುವುದಕ್ಕೆ ಒಂದು ಉದಾಹರಣೆ. ಏನಿದು ವಿಶೇಷತೆ ಅಂತಂದರೆ, ಒಂದು ಬಾಲಕಿಯ ಪೋಸ್ಟ್ಮಾರ್ಟಮ್ ಮಾಡಿದಂತಹ ಅವರು ತಮ್ಮ ಜೀವನದಲ್ಲಿ ನಡೆದಂಥ ಘಟನೆ ಈ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಅಂಗವಾಗಿ ನಡೆದಂತಹ ಕಾರ್ಯಕ್ರಮದಲ್ಲಿ ಮನ ಮಿಡಿಯುವಂತೆ ಹೇಳಿ ಕಣ್ಣು ಒರೆಸಿಕೊಂಡಂತಹ ಡಾಕ್ಟರ್ ಬಿದ್ರಿ ಅವರ ಒಂದು ಚಿಕ್ಕ ಪರಿಚಯದೊಂದಿಗೆ ಅವರು ಮಾಡಿದ ಭಾಷಣ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿ ನಾವು ನಡೆದುಕೊಳ್ಳಬೇಕು ಅನ್ನುವಂತಹ ಕಿವಿಮಾತು ವೀಕ್ಷಿಸೋಣ ಬನ್ನಿ. ನಂದಿ ಸಾಗಿ ಬಂದ ದಾರಿ, ನಂದಿ ಶುಗರ್ಸ್ ಸ್ಥಾಪನೆಯಿಂದ ಇಲ್ಲಿಯವರೆಗೆ ಬಂದಂತಹ ಅನೇಕ ವಿಷಯಗಳಿವೆ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ನಡೆದಂತಹ ಕಾರ್ಖಾನೆ, ರೈತರ ಯಾವ ರೀತಿಯಾದಂಥ ಈ ಕಾರ್ಖಾನೆ ನಂದಿ ಶುಗರ್ಸ್. ಆದರೆ ಅವೆಲ್ಲವನ್ನು ಮತ್ತೆ ಯಾವಾಗಾದರೂ ತಮಗೆ ತಿಳಿಸುತ್ತೇವೆ. ಈಗ ಕುರಡ್ಡಿ ಅಂತಂದರೆ ಈ ನಂದಿ ಶುಗರ್ಸ್ ಯಾವ ರೀತಿ ಪ್ರಾರಂಭವಾಯಿತು, ಅಲ್ಲಿಂದ ಇಲ್ಲಿಯವರೆಗೆ ಬಂದಂಥ ಸುಗಮ ದಾರಿ. ಮತ್ತು ಇಲ್ಲಿ ಡಾಕ್ಟರ್ ಇದ್ದಾರೆ, ಆಸ್ಪತ್ರೆ ಇದೆ, ಡಾಕ್ಟರ್ ಬಿದಿರಿ ಅಂಥೇಳಿ. ಆ ಡಾಕ್ಟರ್ ಬಿದಿರಿ ಹಾಗೂ ಕುರಡಿಯವರು ಸ್ನೇಹ ಯಾವ ರೀತಿಯಾಗಿ ಇತ್ತು ಅಂತಂದರೆ, ಅವರು ನಿನ್ನೆ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ಅಂಗವಾಗಿ ಮಾತನಾಡಿದಂತಹ ಕೆಲವೊಂದು ಸನ್ನಿವೇಶಗಳು ತಮಗೆ ತೋರ್ತೇವೆ. ಆ ಸ್ನೇಹ ಬಳಗದ ಇಬ್ಬರು ಇಲ್ಲಿ ಕುಳಿತಿದ್ದಾರೆ. ಒಬ್ಬರು ಕುರಡ್ಡಿ ಹಾಗೂ ಇನ್ನೊಬ್ಬರು doctor B H G Bidri ಅವರು.
H G Bidri.
ಸರ್, ನಾವು ನಿನ್ನೆ ಕೂಡ ತಮ್ಮ ಸಂದ ಒಂದು ಭಾಷಣ ಕೇಳಿದ್ದೇವೆ. ಏನು ಅಂತಂದರೆ, ಡಾಕ್ಟ್ರಾಗಿ ತಾವು ತಮ್ಮ ಕರ್ತವ್ಯ ನಿರ್ವಹಿಸಿದ್ರಿ. ಒಂದು ಪೋಸ್ಟ್ ಮಾರ್ಟಮ್ ವಿ ಆದಂತಹ ಘಟನೆ ವಿದ್ಯಾರ್ಥಿಗಳಿಗೆ ವಿವರಿಸಲಾಯಿತು ಅಂತ ಹೇಳಿದ್ರಿ, ಅದನ್ನು ನಾವು ಪ್ರಸಾರ ಹೇಳುತ್ತೇವೆ. ಈಗ ಅವರು ನಂದಿ ಶುಗರ್ಸಿಂದ ಈಗ ನಂದಿ ಸ್ಕೂಲ್ವರೆಗೆ ಮಾಡಿದಂಥ ಅನೇಕ ವಿಷಯಗಳು ಅವರು ಕೂಡ ನಾನು ಮತ್ತೊಮ್ಮೆ ಚರ್ಚೆ ಮಾಡ್ತೀನಿ. ಆದರೆ ನಂದಿ ನಡೆದ ಬಂದ ದಾರಿ ಅಂಥೇಳಿ ನಾವು ಇದು ಪ್ರಸಾರ ಮಾಡ್ತಾ ಇದ್ದೇವೆ. ಅದರಲ್ಲಿ ಸಂಕ್ಷಿಪ್ತವಾಗಿ ತಮ್ಮ ಪರಿಚಯ ನೀಡಿ.
ನಾನು ಡಾಕ್ಟರ್ ಎಚ್ ಜಿ ಬಿದಿರಿ, ನನ್ನ ಸ್ವಂತ ಊರು ಬಿದರಿನೇ. ಆಮೇಲೆ ನಂದು ಎಜುಕೇಷನ್, ಪ್ರೈಮರಿ ಎಜುಕೇಷನ್ ಎಲ್ಲನೂ ಅಮಲ್ಜರೆಯಲ್ಲಿ ಆಯಿತು. ಸೆಕೆಂಡ್ರಿ ಶಾಲೆ ಎಜುಕೇಷನ್ನು ಬಿಜಾಪುರದಲ್ಲಾಯಿತು. ಪಿ ಯು ಸಿ ಮತ್ತು B S C part one ಬಾಗಲಕೋಟೆಯಲ್ಲಿ ಆಯಿತು. Then medical selection ಆಯಿತು. ಮೆಡಿಕಲ್ ಸೆಲೆಕ್ಷನ್ ಆಗಿ ಬಳ್ಳಾರಿ ಮೆಡಿಕಲ್ ಕಾಲೇಜಲ್ಲಿ ಎಮ್ ಬಿ ಬಿ ಎಸ್ ಪದವಿಯನ್ನು ಪಡೆದೆ. ಆಮೇಲೆ ಪಡೆದ ಮೇಲೆ ಒಂದು ವರ್ಷ ಹೌಸ್ಮನ್ಶಿಪ್ ಮಾಡಿ ನಂತರ ಹದಿನ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ನಾನು ಪ್ರೈಮರಿ ಹೆಲ್ತ್ ಸೆಂಟರ್ ಹುನಗುಂದದಲ್ಲಿ ಸುಮಾರಾಗಿ ಮೂರುವರೆ ವರ್ಷ ಅಲ್ಲಿ ವೈದ್ಯಾಧಿಕಾರಿಯಾಗಿ ಕೆಲಸ ನಿರ್ವಹಿಸಿದೆ. ನಂತರ ನಾನು ಆಲ್ಮಟ್ಟಿಗೆ ಮೆಡಿಕಲ್ ಆಫೀಸರ್ ಅಂತೇಳಿ ಯು ಕೆ ಪಿ ಪ್ರೊಜೆಕ್ಟಿಗೆ ಹೋದೆ. ಅಲ್ಲಿ ಆರು ವರ್ಷ ಕೆಲಸ ನಿರ್ವಹಿಸಿ ನಂತರ ನಾನು ಹಲಗಲಿ ಪ್ರೈಮರಿ ಸೆಂಟ್ರಿಗೆ ಟ್ರಾನ್ಸ್ಫರ್ ಆಯಿತು. ಅಲ್ಲಿ ಆರೂವರೆ ವರ್ಷ ಇದ್ದೆ ನಾನು. ನಂತರ ಮುಂದೆ ನಾನು ಮತ್ತೆ ಆಲ್ಮಟ್ಟಿಗೆ ಮಲೇರಿಯಾ ಮೆಡಿಕಲ್ ಆಫೀಸರ್ ಅಂಥೇಳಿ ಅಲ್ಲಿ ಸುಮಾರಾಗಿ ಹದಿನೈದು ಮತ್ತೆ ಹದಿನೈದು ವರ್ಷ ಸರ್ವಿಸ್ ಮಾಡಿ ಅಲ್ಲೇ ರಿಟೈರ್ ಆದೆ. ರಿಟೈರ್ ಆದಮೇಲೆ ನಾನು ಮನೆ ನನ್ನ ಮನೆಯಲ್ಲಿ ಇದ್ದ ಇದ್ದಾಗ ನಮ್ಮ ಕೋರಡ್ಡಿಯವರು ನಮ್ಮ ಮನೆಗೆ ಬಂದು ಅವರು ನನಗೆ ಕಳಕಳಿಯಿಂದ ಕೇಳಿಕೊಂಡ್ರು, ಇಲ್ಲಿ ಒಂದು ಪೋಸ್ಟ್ ಖಾಲಿ ಅದ ನಂದಿ ಶುಗರ್ ಫ್ಯಾಕ್ಟ್ರಿಯಲ್ಲಿ, ಒಂದು ಬನ್ನಿರಿ ಕೆಲಸ ಮಾಡಿರಿ. ಯಾಕಂದ್ರೆ ನಮ್ಮ ಮನೆಯವರು ಅದೇ ಟೈಮ್ಗೆ ತೀರ್ಕೊಂಬಿಟ್ಟಿದ್ರು. ನಾನು ಒಂದು ಸ್ವಲ್ಪ ಟೆನ್ಷನ್ದಾಗಿದ್ದೆ. ಇವರು ನಮ್ಮ ಮಕ್ಕಳು ಹೋಗಬೇಡ ಅಂಥೇಳಿ ಅಂತಿದ್ದರು. ಇವರು ಕೋರಡ್ಡಿಯವರು ನಮ್ಮ ಮಕ್ಕಳಿಗೆ ಒಂಥರ ಧೈರ್ಯ ಹೇಳಿ, ನಾವೆಲ್ಲ ನೋಡ್ಕೋತೀವಿ, ಇಲ್ಲೇ ಬಂದು ಇರಲಿ ನಮ್ಮ ಅಂತ್ಯಕನ ಅಂತ ಹೇಳ್ತಾರೆ ಇಲ್ಲಿ ಕರ್ಕೊಂಬಂದರು. ನಾ ನಂದಿ ಶುಗರ್ ಫ್ಯಾಕ್ಟ್ರಿಯಲ್ಲಿ ಸುಮಾರಾಗಿ ಇಪ್ಪತ್ತು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದಿದ್ದೀನಿ. ಇದು ನನ್ನದೇ ಒಂದು ಆಸ್ಪತ್ರೆಪ್ಪ, ಇದಕ್ಕೆ ನನ್ನ ಒಂದು ಸೇವೆ ಸಲ್ಲಿಸಿ ಸಲ್ಲಲಿ ಅಂಥೇಳಿ ನಾನು ಇಲ್ಲಿ ಕೆಲಸ ನಿರ್ವಹಿಸ್ಲಕತ್ತಿದ್ದೀನಿ. ನನಗೆ ಎಲ್ಲ ಇಲ್ಲಿಯ ಕಾರ್ಮಿಕರಾಗಲಿ, ಸಿಬ್ಬಂದಿ ವರ್ಗದವರಾಗಲಿ, ಅಧಿಕಾರಿ ಡೈರೆಕ್ಟರ್ ನಿರ್ದೇಶಕರಾಗಲಿ, ಎಮ್ ಡಿ ಅವರಾಗಲಿ, ಎಲ್ಲರೂ ಚೇರ್ಮನ್ ಆಗಲಿ, ವೈಸ್ ಚೇರ್ಮನ್ ಎಲ್ಲರೂ ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ, ನನ್ನನ್ನು ಚೆನ್ನಾಗಿ ಕಾಪಾಡಿದ್ದಾರೆ. ನಾನು ಇನ್ನೂ ಕೆಲಸ ಮಾಡಬೇಕನ್ನುವಂಥ ಹುಮ್ಮಸ್ಸಲ್ಲೇ ಇದ್ದೇನೆ ಹೊರತು ನಾನು ಇಲ್ಲಿಂದ ಹೋಗಬೇಕು ಅನ್ನುವಂಥದ್ದೇನಿಲ್ಲ. ಆದರೂ ನನ್ನ ಇಲ್ಲಿಯವರೆಗೆ ನನ್ನನ್ನು ಈ ಈ ಸ್ಥಾನದಲ್ಲಿ ಕಾಪಾಡಿಕೊಂಡು ಹೋದಂಥ ನನ್ನ ಎಲ್ಲ ನಂದಿ ಸಕ್ಕರೆ ಕಾರ್ಖಾನೆಯ ನಿರ್ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರಿಗೆ ನನ್ನ ನಮ್ಮ ಸಿಬ್ಬಂದಿಯವರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಏನಪ್ಪ ಏನಾಗ್ಯದ ಅಂತ ಕೇಳಿದ. ಹೌದ್ರಿ, ಅದು ನೀರಾಗ ಮುಳುಗಿತ್ರಿ, ನಾಲ್ಕು ಗಂಟೆ ನಾಲ್ಕು ದಿವಸ ಆದ್ಮೇಲೆ ಎದ್ದತ್ರಿ. ಮತ್ತು ಯಾವ ಮೆಡಿಕಲ್ ಆಫೀಸರ್ ಅಲ್ಲಿ ಸಮೀಪದಾಗ ಇಲ್ರಿ, ದಯವಿಟ್ಟು ಇದನ್ನು ನೀವೇ ಪೋಸ್ಟ್ ಮಾರ್ಟಮ್ ಮಾಡಿರಿ ಅಂತಂದ್ರೆ ನನಗೆ. ಆಯ್ತಪ್ಪ ಮಾಡೋಣ ಅಂತ ತಿಳ್ಕ್ಯಾರ ಅಂದೆ ನಾನು. ಎಲ್ಲ ಪಂಚನಾಮ ಅದು ತೊಗೊಂಬಂದಿದ್ರು. ಸಿ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಅದು ಏನೇನಾಗೈತೆ ಅಂತಂದರೆ, ಹನ್ನೆರಡು ಹದಿನಾಲ್ಕು ವರ್ಷದ ಹುಡುಗಿ ಅದು ಕುತ್ತಿಗೆ ಹಿಚ್ಕೆ. ಸುಮ್ಮನೆ ಯಾಕೆ ಇದನ್ನು ಮಾಡ್ತಿ, ಸತ್ತವ್ರೇನು ಹೊಳೆ ಬರ್ತಾರೆ ಹಿಂಗತ್ತಾರ, ಈಗ ಬರ್ತಾರೆ, ಈಗ ಈಗಾದ್ರೂ ಅಂತಿದಾರ್ರಿ. ಆದ್ರೆ ನಮ್ಮ ಸಮಾಜನ ಇಂಥವು ಶಾಸನಗಳನ್ನು ತರ್ಲಾಕ್ ಬಿಡುವಲ್ಲ. ನಾವೇ ನಾವೇ ಅದಕ್ಕೆ ಅನ್ಯಾಯ ಮಾಡಕತ್ತೀವಿ. ಇದು ನನ್ನ ಸ್ವಂತದ್ದು ಆದದ್ದು ಅನುಭವ ಹೇಳಕತ್ತೀನಿ ನಾನು. ಕೋರ್ಟ್ನಲ್ಲಿ ನನ್ನ ಕೇಸ ಏನು ಮಾಡಿದ್ರು ಎಲ್ಲ ಸಾಕ್ಷಿಗಳು ಹೋಸ್ಟೈಲಾಗಿತ್ತು, ಸಾಕ್ಷಿನೂ. ಮತ್ತು ಕಡೆಗೆ ಒಂದು ವಿದ್ರಾವಕ ಸಂತಂದ್ರೆ ತಾಯಿ ಮಗಳನ್ನ ನಂಬಲಿಲ್ಲ, ಆಕೆ ನನ್ನ ಮಗಳ ಅಲ್ಲ.